ವೀಕ್ಷಕರೇ ನಮಸ್ಕಾರ. TRP ವಿಚಾರ ಅಂತ ಬಂದಾಗ ಧಾರಾವಾಹಿ ಇರಲಿ, ಸಿನಿಮಾ ಇರಲಿ, ನ್ಯೂಸ್ ಇರಲಿ, ಯಾವುದೇ ಇದ್ರೂ ಕೂಡ ಎಲ್ಲರೂ ಕೂಡ ವಾರ ವಾರ ಕಾಯ್ತಾ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ TRPಯಲ್ಲಿ ನಮ್ಮ ಧಾರಾವಾಹಿ ಮುಂದೆ ಇದೆಯಾ, ಅಥವಾ ನಮ್ಮ news channel ಮುಂದೆ ಇದೆಯಾ, ಅಥವಾ ನಮ್ಮ ಸಿನಿಮಾ ಚಾನಲ್ ಮುಂದೆ ಇದೆಯಾ ಅಂತ ಎಲ್ಲರೂ ಕೂಡ ಕಾತ್ರದಿಂದ ಕಾಯ್ತಿರ್ಬೇಕಾರೆ ಇದೀಗ ಈ ವಾರದ ಧಾರಾವಾಹಿ ಮೊದಲಿಗೆ ಬಂದಿದೆ ಅಂತ ಕಾತರದಿಂದ ಕಾಯ್ತಾ ಇರೋರಿಗೆ ಒಳ್ಳೆಯ ಖುಷಿ ಖುಷಿಯಾದ ವಿಚಾರ ಸಿಕ್ಕಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, TRP ವಿಚಾರದಲ್ಲಿ ಯಾವ ಧಾರಾವಾಹಿ ಮೊದಲಿರುತ್ತದೆ, ಯಾವ ಧಾರಾವಾಹಿ ಕೊನೆಯಲ್ಲಿರುತ್ತದೆ ಎಂದು ಮೊದಲೇ ಊಹಿಸೋಕಂತೂ ಆಗದೇ ಇಲ್ಲ. ಇತರ ವಾಹಿನಿಗಳ ಕಾರ್ಯಕ್ರಮ TRP ಮೇಲೇನೆ ಡಿಪೆಂಡ್ ಆಗಿರುತ್ತೆ. IPL ಇರ್ಬೋದು ಅಥವಾ ಹಲವು ವಿಚಾರಗಳಿರ್ಬೋದು. ಹೀಗಿರುವಾಗ ಈ ಬಾರಿಯ 20ನೇ ವಾರದ TRP ಹೊರಬಿದ್ದಿದೆ. ಇದರಲ್ಲಿ ನಮ್ಮ ಸೀರಿಯಲ್ನಲ್ಲಿ puttakkana makkalu ಧಾರಾವಾಹಿ ನಂಬರ್ 1 ಪಡೆದುಕೊಂಡಿದೆ. ಹೊಸ ಧಾರಾವಾಹಿಗಳು ಹಿಂದಿಕ್ಕಿ ಈ ವಾರ ಮೊದಲ ಸ್ಥಾನ ಪಡೆದಿರೋದ್ರಿಂದ ಎಲ್ಲ puttakkana makkalu ಧಾರಾವಾಹಿ ಅಭಿಮಾನಿಗಳು ಸಂತಸವನ್ನ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾದ್ರೆ ಇನ್ನುಳಿದ ಧಾರಾವಾಹಿಗಳು ಯಾವುದು, ಯಾವುದೆಲ್ಲ ಧಾರಾವಾಹಿಯನ್ನ ಹಿಮ್ಮೆಟ್ಟಿ ಮೊದಲ ಸ್ಥಾನಕ್ಕೆ puttakkana makkalu ಬಂದಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ಕಂಪ್ಲೀಟ್ ವಿಡಿಯೋವನ್ನ ನೋಡಿ. ಕನ್ನಡದಲ್ಲಿ ಪ್ರಸಾರ ಕಾಣುತ್ತಿರುವ puttakkana makkalu ಧಾರಾವಾಹಿ ಪ್ರಮುಖ ಘಟ್ಟ ತಲುಪಿದೆ. ಈ ಕಾರಣಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಕರು ಈ ಧಾರಾವಾಹಿಯನ್ನ ನೋಡ್ತಿದ್ದಾರೆ. ಈ ಧಾರಾವಾಹಿ ಕಳೆದ 3 ವಾರಗಳಿಂದ ನಂಬರ್ 1 ಸ್ಥಾನದಲ್ಲಿ ಮುಂದುವರೆದಿದೆ. 18ನೇ ವಾರದ TRP list ಹೊರಬಿದ್ದಾಗ್ಲೂ ಕೂಡ ಅದು ಮೊದಲ ಸ್ಥಾನದಲ್ಲಿತ್ತು. ಅದಾದ ಬಳಿಕ ಇದೀಗ ಮತ್ತೆ ಮೊದಲ ಸ್ಥಾನಕ್ಕೇರಿದೆ. puttakkana makkalu ಧಾರಾವಾಹಿ ಉಮಾಶ್ರೀ, ಸಂಜನಾ ಬುರ್ಲಿ ಮೊದಲಾದವರು ಪ್ರಮುಖ ಪಾತ್ರ ಮಾಡಿದ್ದಾರೆ. ಈ ಧಾರಾವಾಹಿ ಎಲ್ಲರಿಗೆ ಅಚ್ಚುಮೆಚ್ಚಾಗಿದೆ. puttakkana makkalu ಧಾರಾವಾಹಿ ಈಗ ಪ್ರಮುಖ ಘಟ್ಟ ತಲುಪಿರುವುದರಿಂದನೇ ಹೆಚ್ಚಾಗಿ ಜನರು ಈ ಧಾರಾವಾಹಿಯನ್ನ ವೀಕ್ಷಣೆ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಿದೆ. ಸಹನಾ ತೀರಿ ಹೋಗಿದ್ದಾಳೆ ಎಂದು ಎಲ್ಲರೂ ಅಂದ್ಕೊಂಡಿದ್ದಾರೆ. ಈ ಕತೆ ಹಲವು ಟ್ವಿಸ್ಟ್ ಪಡೆದು ಸಾಗುತ್ತಿರುವುದರಿಂದ ಜನರಿಗೆ ಇದು ಮತ್ತಷ್ಟು ಅಚ್ಚುಮೆಚ್ಚಾಗಿದೆ. ಯಾಕಂದ್ರೆ ಒಂದು ದಿನ ಒಂದು ವಾರ ಇದ್ದಂತ ಕತೆ ಮುಂದಿನ ವಾರ ಬರುವಷ್ಟೊತ್ತಿಗೆ ಫುಲ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿರುತ್ತೆ. ಆ ಡಿಫ್ರೆಂಟ್ ಸ್ಟೋರಿ ಅಭಿಮಾನಿಗಳಿಗೆ ಮತ್ತಷ್ಟು ಆ ಸೀರಿಯಲ್ನ ನೋಡ್ಬೇಕು ಅನ್ನೋ ಒಂದು ಮನಸ್ಥಿತಿಗೆ ತಂದು ನಿಲ್ಸುತ್ತೆ. puttakkana makkalu ಧಾರಾವಾಹಿ ಪ್ರಮುಖ ಘಟ್ಟ ತಲುಪಿದ್ರಿಂದಲೋ ಗೊತ್ತಿಲ್ಲ, ಆದ್ರೂ ಕೂಡ ಧಾರಾವಾಹಿ ಪ್ರಿಯರು ಅದನ್ನ ದಿನನಿತ್ಯ ಹೆಚ್ಚಾಗಿ ನೋಡ್ತಾ ಇದ್ದಾರೆ.
ಇನ್ನು ಎರಡನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ ಧಾರಾವಾಹಿ ಇದೆ. ಈ ಧಾರಾವಾಹಿ ಕೂಡು ಕುಟುಂಬದ ಕಥೆಯನ್ನು ಹೇಳಲಾಗ್ತಿದೆ. ಈ ಧಾರಾವಾಹಿ ಕಳೆದ ಕೆಲವು ವಾರಗಳಿಂದ ನಂಬರ್ 1 ಸ್ಥಾನದಲ್ಲಿತ್ತು. ಈಗ puttakkana makkalu ನಂಬರ್ 1 ಸ್ಥಾನವನ್ನ ಗಿಟ್ಟಿಸಿಕೊಂಡು ಲಕ್ಷ್ಮೀ ನಿವಾಸಕ್ಕೆ ಎರಡನೇ ಸ್ಥಾನ ಸಿಕ್ಕಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಹೊಸ ಧಾರಾವಾಹಿ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಇದೆ. ಇನ್ನು zee ಕನ್ನಡದಲ್ಲಿ ಈ ಧಾರಾವಾಹಿ ಪ್ರಸಾರ ಕಾಣ್ತಾ ಇದೆ. ನಾಲ್ಕನೇ ಸ್ಥಾನದಲ್ಲಿ ಸೀತಾರಾಮ ಧಾರಾವಾಹಿ ಇದೆ. ಈ ಧಾರಾವಾಹಿಯಲ್ಲಿ ಸೀತಾ ಪಾತ್ರದಲ್ಲಿ ವೈಷ್ಣವಿ ಗೌಡ ಕಾಣಿಸಿಕೊಂಡ್ರೆ ರಾಮನ ಪಾತ್ರದಲ್ಲಿ ಗಗನ್ ಚಿನ್ನಪ್ಪ ನಟಿಸ್ತಿದ್ದಾರೆ. ಇಬ್ಬರ ಮಧ್ಯ ಪ್ರೀತಿ ಮೂಡಿದೆ. ನಿಶ್ಚಿತಾರ್ಥದ ಸಿದ್ಧತೆ ಕೂಡ ಆಗ್ತಾ ಇದೆ. ಈ ಕಾರಣಕ್ಕೆ ಈ ಧಾರಾವಾಹಿಗೆ ಹೆಚ್ಚಿನ TRP ಸಿಗ್ತಾ ಇದೆ. ಇನ್ನು ಐದನೇ ಸ್ಥಾನದಲ್ಲಿ ಅಮೃತಧಾರೆ ಧಾರಾವಾಹಿ ಇದೆ. ಈ ಧಾರಾವಾಹಿಗೆ ಒಳ್ಳೆಯ TRP ಸಿಗ್ತಿದೆ. ಈ ಧಾರಾವಾಹಿ ಐದನೇ ಸ್ಥಾನದಲ್ಲಿದೆ. ಇನ್ನು ರಾಜೇಶ್ ನಟರಂಗ, ಛಾಯಾ ಸಿಂಗ್ ಮೊದಲಾದವರು ಈ ಧಾರಾವಾಹಿಯಲ್ಲಿ ನಟಿಸ್ತಿದ್ದಾರೆ. ಈ ಧಾರಾವಾಹಿ ಎಲ್ಲಾ ಮೆಚ್ಚುಗೆ ಪಡೆದಿದೆ. ಇನ್ನು ಒಟ್ನಲ್ಲಿ 20ನೇ ವಾರದ TRPಯ ಟಾಪ್ 5ರಲ್ಲಿರುವ ಎಲ್ಲಾ ಧಾರಾವಾಹಿಗಳು zee ಕನ್ನಡ ಧಾರಾವಾಹಿಗಳು ಅನ್ನೋದು ಇಲ್ಲಿ ಗಮನಿಸಬೇಕಾದಂತ ವಿಚಾರ. ಹೀಗೆ ಧಾರಾವಾಹಿ ಅಭಿಮಾನಿಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಹೊಸ ಹೊಸ ಧಾರಾವಾಹಿ ಹಾಗೂ ಹೊಸ ಹೊಸ ಕತೆಗಳನ್ನ ಕೊಟ್ಟು ಹೊಸ ಹೊಸ ಟ್ವಿಸ್ಟಿನಲ್ಲಿ ಅಭಿಮಾನಿಗಳು ಹೆಚ್ಚೆಚ್ಚು ಧಾರಾವಾಹಿಗಳನ್ನ ನೋಡಿ zee ಕನ್ನಡದ 5 ಧಾರಾವಾಹಿಗೆ ಟಾಪ್ 5 ಧಾರಾವಾಹಿಯ ಈ ವಾರದ TRP ಲಿಸ್ಟಲ್ಲಿ ಮೊದಲಿಗೆ ತಂದು ನಿಲ್ಲಿಸಿದ್ದಾರೆ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV. ಇದು ನಿಮ್ಮ ಧ್ವನಿ.